ಈಗ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ನಾಲ್ಕು ಆನೆ ಕ ಕೊಡಂಗೆ ಒಂದು ಮಾತುಕತೆ ಆಗಿದೆ, ಎಮ್ ಒ ಯು ಆಗಿದೆ. ನಮ್ಮ ಮಿನಿಸ್ಟ್ರು ಫಾರ್ ಫಾರೆಸ್ಟ್ ಈಶ್ವರ್ ಖಂಡ್ರೆ ಅವರಲ್ಲಿ ಹೋಗಿ ಮಾತುಕತೆ ಆಗಿ ಎಮ್ ಒ you sign ಮಾಡ್ಕೊಂಡು ಬಂದವರು ಆಂಧ್ರ ಪ್ರದೇಶ್ ಮಿನಿಸ್ಟ್ರುಗಳ ಜೊತೆಗೆ. ಈಗ ಆಂಧ್ರ ಪ್ರದೇಶ ಮೊದಲಾಗೆ ಇಪ್ಪತ್ತೆರಡು ಆನೆ ಕೇಳಿದರು. ಆಮೇಲೆ ಜನ ಎಲ್ಲ ಇದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದೆ, ಒಬ್ಜೆಕ್ಟ್ ಮಾಡಿದ್ಗೆ ಆಯಿತು ನಮಗೆ ಎಂಟು ಆನೆ ಕೊಡಿ ಅಂದ್ಬಿಟ್ಟು. ಒಂದು ಮೂರು ದಿವಸದ ಹಿಂದೆನೂ ಒಂದು ನ್ಯೂಸ್ ಐಟಮ್ ಬಂದಿತ್ತು ಆಂಧ್ರದಿಂದ, ನಮಗೆ ಈ ಥರ ಆ ಕರ್ನಾಟಕದಿಂದ ಎಂಟು ಆನೆ ಕೊಡ್ತಿದ್ದಾರೆ. ಈಗ ಇದು ಎಮ್ ಒ you sign ಮಾಡಿದ್ರೆ ನಾಲ್ಕು ಆನೆಗೆ. ಸೊ ಇವತ್ತು ಈ ಫಸ್ಟ್ ಬ್ಯಾಚ್ ನಾಲ್ಕು ಕೊಟ್ಟು ಸೆಕೆಂಡ್ ಬ್ಯಾಚ್ ನಾಲ್ಕು ಕೊಡ್ತಾರೋ ಅದು ಯಾರೂ ಮಾಹಿತಿ ಇಲ್ಲ, ಯಾವುದು ಟ್ರಾನ್ಸ್ಪರೆಂಟ್ ಇಲ್ಲ, ಮಾಹಿತಿ ಕರೆಕ್ಟಾಗಿಲ್ಲ. ನಾವು ಹೇಳೋದು ಅವ್ರಿಗೆ ಹೌದು ತೊಂದರೆ ಇದೆ, ಮ್ಯಾನ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ ಇದೆ, ಅವ್ರಿಗೆ ನಾವು ಹೆಲ್ಪ್ ಮಾಡಬೇಕು, ನಮ್ಮ ನೇಬರ್ಸ್ಗೆ ಹೆಲ್ಪ್ ಮಾಡಲೇಬೇಕು, ಮಾಡೋಣ. ಬಟ್ ನಮ್ಮ ಆನೆಗಳನ್ನ ಫಸ್ಟ್ ನಾವು ನೋಡ್ಕೊಳ್ಳೋಣ. ಇರೋ ಆನೆಗಳನ್ನ ಹಿಡಿದ್ಬಿಟ್ಟು ನಮ್ಮ ತಂದು ಬಡ್ದು ಅದಕ್ಕೆ ಕಾಳಿಗೆ ಹಿಡಿದು ಬಡ್ದು ಅದನ್ನ ಮಾತು ಕೇಳೋ ತನಕ ಅದಕ್ಕೆ ಟ್ರೈನಿಂಗ್ ಕೊಟ್ಟು ಕೊನೆಗೆ ನಾವು ಬೇರೆ ರಾಜ್ಯಕ್ಕೆ ಕೊಡ್ತಾಯಿದ್ದೀವಿ. ಈಗಾಗಲೇ ಐವತ್ತೇಳು ಆನೆಗಳು ಕೊಟ್ಟು ಮುಂಚೆನೇ ನಮ್ಮ ಅರ್ಜುನನ ಬಲಿ ಮಾಡಿದ್ರು. ಅರ್ಜುನ ಅರವತ್ತ್ನಾಲ್ಕು ವಯಸ್ಸಾಗಿತ್ತು, ರಿಟೈರ್ ಆಗಿತ್ತು, ಅದಕ್ಕೆ ಮಸ್ತಿತ್ತು. ತಗೊಂಡೋಗಿ ಇವರು ಒಂದು ಆನೆ ಹಿಡಿಯೋ ಕಾರ್ಯಾಚರಣೆ ಕಾರ್ಯಾಚರಣೆಗೆ ತಗೊಂಡೋಗಿ ಎಸಲೂರೊಳಗೆ ಇನ್ನೊಂದು ಆನೆ ಬಂದು ನಮ್ಮ ಅರ್ಜುನನಿಗೆ ಸಾಯಿಸಿತ್ತು. ಇವತ್ತು ನಾವು ಕೇಳ್ಕೊತಿರೋ ಸರ್ಕಾರಕ್ಕೆ, ನೀವು ಆಂಧ್ರಕ್ಕೆ ಕೊಡ್ತಿದ್ದೀರ ಆನೆ, ಓಕೆ, ನಮ್ಮ ಅರ್ಜುನಂದು ಆಲ್ರೆಡಿ ಒಂದು ವರ್ಷ ಆಗ್ತಾ ಬರ್ತಾಯಿದೆ. ಡಿಸೆಂಬರ್ ಆರು ಆದರೆ ಒಂದು ವರ್ಷ ಆಗ್ಬಿಡುತ್ತೆ. ಇಷ್ಟು ತನಕ ನಮಗೆ ಆ ಎನ್ಕ್ವೈರಿ ರಿಪೋರ್ಟು ಬಂದಿಲ್ಲ. ನಾವು ಕೇಳ್ತಾನೆ ಇದ್ದೀವಿ, ದಯವಿಟ್ಟು ಕೊಡಿ, ರಿಪೋರ್ಟ್ ಕೊಡಿ. ಎಕ್ಸ್ಪರ್ಟ್ ಕಮಿಟಿ ಮೀಟ್ ಮಾಡಿದ್ರು, ಎಲ್ಲ ಮಾತುಕತೆ ಎಲ್ಲ ಆಯಿತು. ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಮೀಟಿಂಗ್ ಮಾಡಿದ್ರು. ಇಷ್ಟು ತನಕ ನಮಗೆ ಯಾವ ಮಾಹಿತಿನೂ ಬಂದಿಲ್ಲ. ಬರುತ್ತಿದ್ದೀವಿ, ಕೇಳ್ತಾ ಇದ್ದೀವಿ, ಪಬ್ಲಿಕ್ ಡೊಮೈನ್ ಕೊಡಿ. ಈಗ ಎಲ್ರಿಗೂ ಗೊತ್ತು ನೀವು ಆನೆಗಳು ಕೊಡ್ತಿದ್ದೀರಾ ಅಂದ್ಬಿಟ್ಟು ಕೊಡಿ. ಆದರೆ ನಮ್ಮ ಆನೆಗಳನ್ನು ನೋಡ್ಕೊಳ್ಳಿ ನೀವು. ನಮ್ಮ ಆನೆಗೆ ನೋಡ್ಕೊಳ್ಳೋಕ್ಕೆ ನಮಗೆ ಹೇಗಾಗ್ಬಿಟ್ಟಿದೆ ಅಂದರೆ ಫೆಸಿಲಿಟೀಸೇ ಇಲ್ಲ ಕ್ಯಾಂಪ್ಗಳೊಳಗೆ. ಮೆಡಿಕಲ್ ಫೆಸಿಲಿಟೀಸ್ ಅಂತೂ ಇಲ್ಲವೇ ಇಲ್ಲ. ಎಕ್ಸ್ರೇ ಮಿಷಿನ್ ಇಲ್ಲ, ಸಿ ಟಿ ಸ್ಕ್ಯಾನ್ ಇಲ್ಲ, ಏನಿಲ್ಲ. ಎಕ್ ಮತ್ತು ನಮ್ಮ ವೆಟರ್ನೇರಿಯನ್ಸು, ವೈಲ್ಡ್ ಲೈಫ್ ವೆಟರ್ನೇರಿಯನ್ಸ್ ಇಲ್ಲವೇ ಇಲ್ಲ. ಇವರೆಲ್ಲ ಬರೋದು ನಮ್ಮ ವೆಟ್ ವೆಟರ್ನರಿ ಸೈನ್ಸಸ್ ಇದರಿಂದ ಬರ್ತಾರೆ, ಡೆಪ್ಯುಟೇಷನ್ ಬರ್ತಾರೆ, ಹೊರ್ಟೋಗ್ತಾರೆ. ಅದನ್ನು ನಾವು ಮಾಡಿಲ್ಲ. ಈಗ ಆಂಧ್ರದಿಂದ ಮೂವತ್ತು ಮಾವುತರು ಬರ್ತಿದ್ದಾರೆ ಟ್ರೈನಿಂಗ್ಗೆ. ಅವ್ರಿಗೆ ಹೇಗೆ ಆನೆನ ಹಿಡಿಬೇಕು ಅಥವಾ ಇರೋ ಆನೆಗಳಿಗೆ ಹೆಂಗೆ ಟ್ರೈನ್ ಮಾಡಬೇಕು, ಕುಮ್ಕಿ ಹೇಗೆ ಮಾಡಬೇಕು ಅಂದ್ಬಿಟ್ಟು ಟ್ರೈನಿಂಗ್ ಕೊಡ್ತಾರೆ, ಮಾಡಲಿ.
ಫಸ್ಟು ನಾವು ಕೇಳ್ಕೊಳ್ತಿರೋದು, ಅಲ್ಲೇ ಕುಮ್ಕಿ ಆನೆಗಳಿದೆ ಆಂಧ್ರದೊಳಗೆ, ಅವ್ರು ಅದನ್ನೇ ಯೂಸ್ ಮಾಡ್ಬೋದಲ್ಲ, ಅಲ್ಲೇ ಟ್ರೈನಿಂಗ್ ಕೊಡ್ಬೋದಲ್ಲ. ಸೊ ನಾವು ಹೇಳೋದು ಎಲ್ಲ ಮಾಡೋದು ಮಾಡ್ತೀರಾ, ನಮಗೆ ದಯವಿಟ್ಟು ನೀವು ಅರ್ಜುನಂದು ರಿಪೋರ್ಟು ಕೊಟ್ಬಿಡಿ. ನಾ ಯಾಕಂದರೆ ಜನಕ್ಕೆ ಬೇಜಾರಾಗಿದೆ, ಅರ್ಜುನ ಸಾಯಿಸಿದೆ ಮರ್ಡ್ರ್ ಅಂತಿದ್ದೀವಿ ನಾವು, ಈಗಲೂ ಅಂತೀವಿ ಮರ್ಡ್ರೆ ಅಂತ ಹೇಳ್ತೀವಿ, ಯಾಕಂದರೆ ಡೇ ಲೈಟ್ ಮರ್ಡ್ರ್ ಅಂತೀವಿ ಅದನ್ನು. ಅದು ರಿಪೋರ್ಟ್ ಕೊಡಿ. ಇನ್ನು ಮುಂದೆ ಆದರೂ ನಮ್ಮ ಈ ಇದುಗಳಿದೆಯಲ್ಲ, ನಮ್ಮ ಕಾರಿಡರ್ನೆಲ್ಲ ಇದು ಮಾಡಿದ್ದಾರೆ, ಫ್ರ್ಯಾಗ್ಮೆಂಟ್ ಮಾಡಿದ್ದಾರೆ, ಫ್ರ್ಯಾಗ್ಮೆಂಟ್ ಆದರೂ ರಿಕವರ್ ಮಾಡಿ. ಹಂಗಾದರೂ ನಮ್ಮ ಪ್ರಾ ಆನೆಗಳು ಎಲ್ಲೆಲ್ಲಿ ಓಡಾಡೋ ಫ್ರೀಯಾಗಿ ಓಡ್ ಓಡಾಡಲಿ ಇರಲಿ. ಅದೆಲ್ಲ ಊರ ಕಡೆ ಹೋಗುತ್ತೆ, ಅದನ್ನ ಹಿಡಿತೀವಿ, ಅದನ್ನು ಖರ್ಚು ಮಾಡಿ ಹಿಡಿದು ತೊಗೊಂಬಂದು ಒಂದು ಕ್ರಾಲಾಗಿ ಹಾಕಿ ಎಲಿಫೆಂಟ್ ಕ್ಯಾಂಪ್ ಒಳಗೆ ಅದಕ್ಕೆ ಬಡ್ದು ಅದಕ್ಕೆ ಹಿಂಸೆ ಕೊಟ್ಟು ಎಷ್ಟು ಟ್ರಾಮಾ ಇದೆ ಅದಕ್ಕೆ ಅದು ತಂದು ಈಗ ಅದನ್ನು ನೀವು ಇಟ್ಟು ತಿರ್ಗಾ ಬೇರೆ ರಾಜ್ಯಕ್ಕೆ ಕೊಟ್ಬಿಟ್ರೆ ಇದು ಮೀನಿಂಗ್ಲೆಸ್. ಎಲ್ಲೋ ಒಂದು ಕಡೆ ಸರ್ಕಾರ ಯೋಚಿಸ್ಬೇಕಾಗಿರುತ್ತೆ. ಇದು ಹೇಗಾಗ್ಬಿಟ್ಟಿದೆ ಅಂದರೆ, ನಮ್ಮ ಗಣೇಶ ಕೊಟ್ಟು ನಮ್ಮ ತಿರುಪತಿ ಲಡ್ಡು ತಂದಂಗೆ, ಅಥವಾ ಮುಂಚೆಲ್ಲ ಬಾರ್ಟರ್ ಎಕ್ಸ್ಚೇಂಜ್ ಅಂತಿರೋದು, ಯಾರು ತುಪ್ಪ ಕೊಟ್ಟರೆ ಬೇರೆಯವ್ರು ಸಕ್ಕರೆ ಕೊಡೋರು ಅಂದ್ಬಿಟ್ಟು ಆ ಥರ ಬಾರ್ಟರ್ ಎಕ್ಸ್ಚೇಂಜ್ ಆಗೋಕ್ಕೆ ಈ ಥರ ಸ್ಥಿತಿ ಬಂದಿದೆ. ನಾವು ಕೇಳ್ಕೊಳ್ತೀವಿ ಸರ್ಕಾರ, ದಯವಿಟ್ಟು ಒಳ್ಳೆ ರಿಲೇಷನ್ಶಿಪ್ ಇರಬೇಕು ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ, ಮಾಡಿ ಮಾಹಿತಿ ಕೊಡಿ. ಫಸ್ಟ್ ನಮ್ಮ ಆನೆಗಳು ನಾವು ಕರೆಕ್ಟಾಗಿ ನೋಡ್ಕೊಳ್ಳೋಣ, ಅದು ಮಾಡಿದ್ರೆ ಎಲ್ಲರೂ ಖುಷಿ ಇರುತ್ತೆ ಅಂತ ಹೇಳ್ತೀವಿ.